ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ ಎಂಬುದಾಗಿ ಗಲಾತ್ಯ 5ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ದೇವರ ವಾಕ್ಯವು ನಮಗೆ ಬೋಧಿಸಲ್ಪಡುತ್ತದೆ. ಪ್ರಿಯರೇ, ಹೌದು, ನಾವು ಯೇಸುವನ್ನು ಅರಿಯುವ ತನಕವಾಗಿಯೂ ಸಹ ದಾಸತ್ವದ ನೊಗದಲ್ಲಿ ಸಿಲುಕಿಕೊಂಡಿದ್ವು. ಪಾಪ, ದ್ವೇಷ, ಅನ್ಯಾಯ, ಅಕ್ರಮ, ಕುಡುಕತನ, ದುಂದೌತಣ, ಇನ್ನು ಕತ್ತಲೆಯಲ್ಲಿ ಮಾಡುವಂಥ ಅನೇಕ ದೇವರಿಗೆ ವಿರುದ್ಧವಾದಂತಹ ಕ್ರಿಯೆಗಳಲ್ಲಿ ನಾವು ತೊಡಗಿಸಿಕೊಂಡು ದೂರವಾಗಿದ್ವು. ಇವೆಲ್ಲವುಗಳ ನಿಮಿತ್ತವಾಗಿಯೂ ಸಹ ನಮ್ಮಲ್ಲಿ ಪಶ್ಚಾತ್ತಾಪ ಅನ್ನುವಂಥದ್ದೇ ಇರಲಿಲ್ಲ. ಕಾರಣ, ಇವೆಲ್ಲದಕ್ಕೂ ಸಹ ಒಬ್ಬ ಅಧಿಪತಿ ಅಂದರೆ ಸೈತಾನನು. ಇವೆಲ್ಲದಕ್ಕೂ ಆತನೇ ತಾನೇ ಮೂಲ ಕಾರಣ. ಅವನ ಸ್ವಭಾವಗಳು ತಾನೇ ಇವು. ಆದುದರಿಂದ ಅವನು ಈ ಒಂದು ನೊಗವನ್ನು, ಇಚ್ಛೆಗಳು, ಪಾಪಗಳ ನೊಗವನ್ನು ನಮ್ಮ ಮೇಲೆ ಹೇರಿದ್ದ. ಅದಕ್ಕೆ ನಾವು ಅವರ ಗುಲಾಮನಾಗಿ ಇದ್ವು. ಆದರೆ ರಕ್ಷಕನಾದಂಥ ಯೇಸು ಕರ್ತನ ಕೃಪೆ, ನಮ್ಮ ತಂದೆ ದೇವರ ಪ್ರೀತಿಯಿಂದ, ಯೇಸು ಕರ್ತನ ರಕ್ತ ಸುರಿಸುವಿಕೆಯಿಂದ ನಮಗೆ ಪಾಪ ಪರಿಹಾರವಾಯಿತು, ನಮಗೆ ಬಿಡುಗಡೆ ಆಯಿತು. ಈಗ ನಾವು ಸ್ವತಂತ್ರರಾಗಿ ಇದ್ದೇವೆ. ಆದರೆ ವಾಕ್ಯ ಏನು ಹೇಳಲ್ಪಡ್ತದೆ? ತಿರುಗಿ ದಾಸತ್ವದಲ್ಲಿ ಸಿಲುಕಿಕೊಡ್ಬೇಡ್ರಿ ಎಂಬುದಾಗಿ ಹೇಳಿ. ನಮಗೆ ಪಾಪ ಪರಿಹಾರ ಯೇಸುವಿನ ಮೇಲೆ ನಂಬಿಕೆ ಇಟ್ಟಂಥ ಆ ಸಮಯದಲ್ಲೇ ಆಯಿತು ನಿಜ. ಆದರೆ ವಾಕ್ಯ ನಮಗೆ ಎಚ್ಚರಿಕೆಯನ್ನು ಕೊಡುತ್ತದೆ. ಮರಳಿ ಆ ಸ್ವಭಾವ ನಮ್ಮನ್ನು ಹಿಡಿದುಕೊಳ್ಳಬಹುದು. ಮರಳಿ ನಾವು ಬಿಟ್ಟಂಥ ಪಾಪವು ನಮ್ಮನ್ನು ಹಿಂದಟ್ಟಿ ಬರಬಹುದು. ಮರಳಿ ಇದು ದೇವರಿಗೆ ವಿರುದ್ಧವಾದದ್ದು ಎಂಬುದಾಗಿ ನಾವು ತೆಗೆದಿಟ್ಟು ಬಂದಂತಹ ಆ ಪಾಪದ ವಸ್ತ್ರಗಳು ನಮ್ಮನ್ನು ಎಳೆಯುವಂತಹ ದಿನಗಳು ಸಮೀಪದಲ್ಲಿದೆ. ಈ ಕಡೆ ದಿನಗಳಲ್ಲಿ ದೇವರಾದ ಯೇಸು ಒಂದು ಮಾತನ್ನು ಹೇಳ್ತಾರೆ, ಮನುಷ್ಯಕುಮಾರನು ಭೂಮಿಗೆ ಹಿಂದಿರುಗಿ ಬರುವಾಗ ಮನುಷ್ಯರಲ್ಲಿ ನಂಬಿಕೆಯನ್ನು ಕಾಣುವನೋ ಎಂಬುದಾಗಿ ಹೇಳಿ. ಅಲ್ಲಿ ದೇವರ ಪ್ರಶ್ನೆಯನ್ನು ಕೇಳ್ತಾರೆ, ಕಾಣುವನು ಎಂಬುದಾಗಿ ಹೇಳಿ. ಇದರ ಅರ್ಥ ಏನು ಗೊತ್ತಾ? ನಾವು ತೆಗೆದು ಬಿಟ್ಟಂತಹ ಕ್ರಿಸ್ತನ ರಕ್ತ ನಮ್ಮಿಂದ ತೆಗೆದು ಬಿಸಾಡಲ್ಪಡುವ ಹಾಗೆ ಮಾಡಲ್ಪಟ್ಟಂತಹ ಆ ನೊಗ ತಿರುಗಿ ನಮ್ಮನ್ನ ಆವರಿಸಿಕೊಳ್ಳಲಿಕ್ಕಾಗಿ ಬರಬಹುದು. ಆದುದರಿಂದ ನಾವು ಎಚ್ಚರಿಕೆ ಆಗಿರೋಣ. ಬಿಟ್ಟು ಬಿಟ್ಟಂಥ ಪಾಪದ ಕಡೆಗೆ ನಾವು ಮನಸ್ಸನ್ನು ಮಾಡುವಂಥದ್ದು ಬೇಡ. ಕರ್ತನನ್ನು ನಾವು ದೃಷ್ಟಿಸುವ. ಕರ್ತನು ಕೊಡುವಂಥ ನೊಗ ಅದು ಹಗುರವಾದದ್ದು, ಅದು ಭಾರವಾದದ್ದಲ್ಲ. ಆತನ ಪ್ರೀತಿಗೆ ನಮ್ಮನ್ನು ಒಪ್ಪಿಸಿಕೊಡುವ, ಆತನಿಗೆ ವಿರುದ್ಧವಾದಂಥ ಯಾವ ಪಾಪದ ನೊಗಗಳನ್ನು ನಾವು ಮರಳಿ ಹೊತ್ತುಕೊಳ್ಳುವಂಥದ್ದು ಬೇಡ.
ಅದರಿಂದ ಎಷ್ಟೋ ನೋವು, ಅದರಿಂದ ಎಷ್ಟೋ ದುಃಖ, ಅದರಿಂದ ವಿಧ ವಿಧವಾದಂಥ ರೋಗಗಳು, ಕಡೆಗೆ ನ್ಯಾಯ ತೀರ್ಪು. ಆದುದರಿಂದ ನಮ್ಮ ಕರ್ತನಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳೋಣ. ಯೇಸುವೇ, ನಿಮ್ಮ ರಕ್ತದಲ್ಲಿ ನಮ್ಮನ್ನು ಶುದ್ಧೀಕರಿಸಿ, ನೀವೇ ನಮಗೆ ಬಿಡುಗಡೆ ಕೊಟ್ಟಿದ್ದೀರಿ. ತಿರುಗಿ ನಾವು ದಾಸತ್ವದ ನೊಗದಲ್ಲಿ ಸಿಲುಕಿಕೊಳ್ಳದ ಹಾಗೆ ನಮ್ಮನ್ನು ನಿಮ್ಮ ಪವಿತ್ರವಾದ ರಕ್ತದಲ್ಲಿ ಕಾದು ರಕ್ಷಿಸಿ ನಡೆಸಿರಿ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.